ಹಾಯ್ ಫ್ರೆಂಡ್ಸ್, ಇವತ್ತು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಶತ್ರುಗಳೇ ಇಲ್ಲದ ಪಕ್ಷಿ, ವೇಗವಾಗಿ ಈಜುವ ಪಕ್ಷಿ ಮತ್ತು ಹೆಚ್ಚು ಪುಕ್ಕಗಳನ್ನು ಹೊಂದಿರುವ ಪಕ್ಷಿ ಯಾವುದು? Option A penguin, option B ಬಾತುಕೋಳಿ, ಆಪ್ಷನ್ ಸಿ ಹಂಸ, ಆಪ್ಷನ್ ಡಿ ಕೊಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಎ ಪೆಂಗ್ವಿನ್. ಎರಡನೇ ಪ್ರಶ್ನೆ, ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಕತ್ತೆ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕುದುರೆ. ಮೂರನೇ ಪ್ರಶ್ನೆ, ಅತಿ ಚಿಕ್ಕ ಪಕ್ಷಿ ಮತ್ತು ಹಿಮ್ಮುಖವಾಗಿ ಹಾರುವ ಪಕ್ಷಿ ಯಾವುದು? ಆಪ್ಷನ್ ಎ ಕಿವಿ, option B ostrich, option C ಗುಬ್ಬಚ್ಚಿ, ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ನಾಲ್ಕನೇ ಪ್ರಶ್ನೆ, ರೆಕ್ಕೆಯನ್ನು ಹೊಂದಿರದ ಪಕ್ಷಿ ಯಾವುದು? Option A penguin, option B ಉಷ್ಟ್ರಪಕ್ಷಿ, option C ಗುಬ್ಬಚ್ಚಿ, ಆಪ್ಷನ್ ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ. ಐದನೇ ಪ್ರಶ್ನೆ, ಅತಿ ಉದ್ದವಾಗಿ ಜಿಗಿಯುವ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿರತೆ. ಆರನೇ ಪ್ರಶ್ನೆ, ಅತಿ ಎತ್ತರಕ್ಕೆ ಬೆಳೆಯುವ ಹುಲ್ಲು ಯಾವುದು? ಆಪ್ಷನ್ ಎ ಅರಿಶಿಣ ಹುಲ್ಲು, ಆಪ್ಷನ್ ಬಿ ಗರಿಕೆ, ಆಪ್ಷನ್ ಸಿ ಚಾಪೆ ಹುಲ್ಲು, ಆಪ್ಷನ್ ಡಿ ಬಿದಿರು. ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರು. ಏಳನೇ ಪ್ರಶ್ನೆ, ವಿಶ್ವದ ಅತಿ ಚಿಕ್ಕ ಹೂವು ಯಾವುದು? ಮಲ್ಲಿಗೆ, ಆಪ್ಷನ್ ಬಿ ಸಂಪಿಗೆ, option C water mill, option D ದಾಸವಾಳ.
ಸರಿಯಾದ ಉತ್ತರ ಆಪ್ಷನ್ ಸಿ ವಾಟರ್ ಮಿಲ್. ಎಂಟನೇ ಪ್ರಶ್ನೆ, ಹಸಿರು ಮನೆ ಅನಿಲ ಯಾವುದು? Option A nitrous oxide, option B ಜಲಜನಕ, ಆಪ್ಷನ್ ಸಿ ಇಂಗಾಲ ಆಮ್ಲ, ಆಪ್ಷನ್ ಡಿ ಮೀಥೇನ್. ಸರಿಯಾದ ಉತ್ತರ ನೈಟ್ರಸ್ ಆಕ್ಸೈಡ್. ಒಂಬತ್ತನೇ ಪ್ರಶ್ನೆ, ತಂಬಾಕಿನಲ್ಲಿರುವ ಹಾನಿಕಾರಕ ವಸ್ತು ಯಾವುದು? Option A nitrous oxide, option B caffeine, option C nicotine, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ನಿಕೋಟಿನ್. ಹತ್ತನೇ ಪ್ರಶ್ನೆ, ಓಝೋನ್ ನಾಶಕ್ಕೆ ಕಾರಣವಾದ ವಸ್ತು ಯಾವುದು? Option A chlorine, option B carbon, option C ಸೀಸ, option D methane. ಸರಿಯಾದ ಉತ್ತರ ಆಪ್ಷನ್ ಎ ಕ್ಲೋರಿನ್. ಇಷ್ಟು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.